ಫಲ ಗೌರಿ ಅಮಾವಾಸ್ಯೆಯ ಹಾಡು. ತುಂಬಿದ ಪಟ್ಟಣದಲ್ಲಿ ಭೂಪತಿರಾಯ ಸಂತೋಷವಾಗಿರಲು, ಜನರೆಲ್ಲ ಒಂಬತ್ತು ಜನ ಅಣ್ಣಗಳು ತಮ್ಮಗಳು ಸಂತೋಷವಾಗಿರುತ್ತಿರಲು, ಮತ್ತೊಬ್ಬ ತಮ್ಮನಿಗೆ ಬಹು ಚಿಂತೆ, ಅಮಾವಾಸ್ಯ ದಿನದಲ್ಲಿ ಕಂದಗಳು ಸತ್ತಾವು. ಅದ ಕಂಡು ಅವರಕ್ಕ ತಂಗಿಯರು ಕೆಟ್ಟ ನುಡಿಯ ನುಡಿದಾರು. ಲಾಲಿಸಿ ಕೇಳಲು ಕಿವಿಗಳು ಮುಚ್ಚಲು ಗಂಡನ ಕೂಟೆ ನುಡಿದಾಳು. ಕಂದೆಗೆ ಎಣ್ಣೆಯ ನೊತ್ತಿ ನೀರೆರೆದು ಕೆನ್ನೆಗೆ ಅರಿಶಿಣವ ತೊಳೆದು ಕಣ್ಣಿಗೆ ಕಪ್ಪ ನಚ್ಚಿ ಚಿನ್ನದ ಅಂಗಿಯ ತೊಡಿಸಿ ಕಿಲ್ಕಪ್ ಕುಳ್ಳವಿರಿಸಿ ಚಿನ್ನದ ತೊಟ್ಟಿಲೊಳಗೆ ಬಣ್ಣದ ಬಂಗರನಾಸಿ ಚಿನ್ನದ ತೊಟ್ಟಿಲೊಳಗೆ ಮಲಗಿಸಿ ಕಾಯಿ ತೆಂಗಿನಕಾಯಿ ಚಿಪ್ಪು ಬಾಳೆಹಣ್ಣು ದಾಳಿಂಬೆ ದ್ರಾಕ್ಷಿಯು ಉತ್ತುತ್ತೆ ಖರ್ಜೂರ ಚಿಗಳಿ ತಂಬಿಟ್ಟಿನ ಬಿಲ್ಲೆಗಳು ಹೆಸರು ಮಳಿಕೆಯ ಸಹಿತ ತುಂಬಿದ ಬಾಗಿನಕ್ಕೆ ಅಣಿಮಾಡಿ ಶೃಂಗಾರವಾದಳೆ ಹಂದಳವನ್ನೇರಿ ಹೋದಳೆ ಗೌರಿಯ ಗುಡಿಗೆ ಪೂಜೆಯನ್ನು ಮಾಡಿಕೊಂಡು ಬಾಗಿನವು ತಕ್ಕೊಂಡು ಬಂದಾಳೆ ತನ್ನ ಅರಮನೆಗೆ ಸ್ಥಿರವಾಗಿರಲೆಂದು. ಕಂದರ ಎತ್ತಿಕೊಂಡು ಗಂಡನ ಕರಕೊಂಡು ಹೋದಾಳೆ ಅರಣ್ಯದಡವಿಗೆ. ಅತ್ತಿತ್ತ ಕಣ್ಣುಗಳು ಹತ್ತಿ ಮರುಳಾದವು, ಯಾಕಮ್ಮ ಬಾಲೆಯ ದುಃಖವು ಮಾಡುತ್ತೀಯೇ. ಅದ ಕಂಡು ಪಾರ್ವತಿಯು ಪರಮೇಶ್ವರರು ಸಹಿತ ನುಡಿದರು. ಸಾರಿಸಿ ರಂಗೋಲಿಟ್ರೆ ಕೆಡಿಸುವ ಕಂದಗಳಿಲ್ಲ, ಕೆಟ್ಟ ಪಾಪಿಗೆ ಪುತ್ರರುಂಟೆ ನುಡಿದಾಳು. ತುಂಬಿದ ಕೊಡದಲ್ಲಿ ನೀರು ತುಳುಕುವ ಕಂದಗಳಿಲ್ಲ, ಕೆಟ್ಟ ಪಾಪಿಗೆ ಪುತ್ರರುಂಟೆ ನುಡಿದಾಳು. ಯಾಕಮ್ಮ ಬಾಲಕಿಯೇ ದುಃಖ ಮಾಡಬೇಡ, ಮರುಳಲ್ ತಟ್ಟೆಯ ಮಾಡಿ ಮರುಳಲ್ ಗೌರಿಯ ಮಾಡಿ ಮರುಳಲ್ ಗಂಧ ಚಂದ್ರಾಕ್ಷತೆ ಪುಷ್ಪವು ಸಹಿತಲೆ ಅಣಿ ಮಾಡಿ ಕಾಯಿ ತೆಂಗಿನಕಾಯಿ ಚಿಪ್ಪು ಬಾಳೆಹಣ್ಣು ದಾಳಿಂಬೆ ದ್ರಾಕ್ಷಿಯು ಉತ್ತುತ್ತೆ ಖರ್ಜೂರ ಚಿಗಳಿ ತಂಬಿಟ್ಟಿನ ಬಿಲ್ಲೆಗಳು ಹೆಸರು ಮಳಿಕೆ ಸಹಿತ ತುಂಬಿದ ಬಾಗಣಕ್ಕೆ ಅಣಿಮಾಡಿ ಶೃಂಗಾರವಾದಳೆ ಹಂದಳವನದೋಳು. ಸಂಜೀವಿನ್ ಕಡ್ಡೀಲಿ ಮುಟ್ಟಿಸ್ತ ಹರಶಿವನು. ಮೂರು ವರುಷದ ಕಂದ, ನಾಲ್ಕು ವರುಷದ ಕಂದ, ಐದು ವರ್ಷದ ಬಾಲಕರು ಸಹಿತಾಲೆ ಗಲಿಗಲಿರೆನ್ನುತ ಎದ್ದರು. ಯೌವನ್ ಶೃಂಗಾರ ಆಲೈಸು ಕೃಷ್ಣನಿಗೆ ಬೇವಿನ ಬೇವ ಬೇವನದ ನಿಂಬೇವನದಲ್ಲಿ ಪೂಜಿಸಿ ಪಡೆದಾಳು ಮಗನ. ಯಾವನ್ ಶೃಂಗಾರ ಆಲೈಸು ರಂಗನಿಗೆ ಬಾಳೆವನದಲ್ಲಿ ಪೂಜಿಸಿ ಪಡೆದಾಳೆ ಮಗನ.
ಪಾರ್ವತಿಗೆ ಬಾಗಿನವ ಕೊಟ್ಟಾಳು. ಪಾರ್ವತಿಯು ಹರಸಿದಳು ಸುಖವಾಗಿರಲೆಂದು. ಮುತ್ತೈದೆ ನೀನಾಗಮ್ಮ ಹತ್ ಹತ್ತು ತೊಟ್ಟಿಲ ಕಟ್ಟು, ಸಾವಿತ್ರಿ ನೀನಾಗಮ್ಮ ಸಾಲು ತೊಟ್ಟಿಲ ಕಟ್ಟು. ಪಾರ್ವತಿಯು ಹರಿಸಿದಳೆ ಸುಖವಾಗಿರಲೆಂದು. ಕಂದಾರ ಎತ್ತಿಕೊಂಡು ಗಂಡನ ಕರಕೊಂಡು ಬಂದಾಳೆ ತನ್ನ ಅರಮನೆಗೆ ಸ್ಥಿರವಾಗಿರಲೆಂದು. ಕಂದಗೆ ಎಣ್ಣೆಯ ನೊತ್ತಿ ನೀರೆರೆದು, ಕೆನ್ನೆಗೆ ಅರಿಶಿಣವ ತೊಳೆದು ಕಣ್ಕಪ್ಪ ನಚ್ಚಿ, ರತ್ನದ ಅಂಗಿಯ ತೊಡಿಸಿ ಕಿಲ್ಕಪ್ ಕುಳ್ಳವಿರಿಸಿ, ರತ್ನದ ತೊಟ್ಟಿಲೊಳಗೆ ಮಲಗಿಸಿ, ಕಾಯಿ ತೆಂಗಿನಕಾಯಿ ಚಿಪ್ಪು ಬಾಳೆಹಣ್ಣು ದಾಳಿಂಬೆ ದ್ರಾಕ್ಷಿಯು ಉತ್ತುತ್ತೆ ಖರ್ಜೂರ ಚಿಗಳಿ ತಂಬಿಟ್ಟಿನ ಬಿಲ್ಲೆಗಳು ಸಹಿತಾಗಿ ಅಣಿಮಾಡಿ ಶೃಂಗಾರವಾದ ವಾದಳೆ ಹಂದಳವನ್ನೇರಿ ಹೋದಳೆ ಗೌರಿಯ ಗುಡಿಗೆ. ಪೂಜೆಯನ್ನು ಮಾಡುವಾಗ ಪಟ್ಟಣದ ಜನರೆಲ್ಲ, ಏನು ಪೂಜೆ ಮಾಡಿದ್ಯಮ್ಮ, ಏನು ಬಾಗಿನ ಕೊಟ್ಟಮ್ಮ, ಬಾಲಾರಾಣಿ ಪಡೆದೆ. ಈ ಹಾಡು ಈ ಕಥೆಯು ಹೇಳಿದವರಿಗೆ ಅಂಗನೆ ಸಿರಿ ಸಂಪತ್ತನ್ನು ಕೊಡುವಳು ಗೌರಮ್ಮ. ಅಮಾವಾಸ್ಯೆ ಹಾಡು ಸಂ.